ಚೇಳೂರು ತಾಲೂಕಿನಲ್ಲಿ ಅಂಗಡಿ ಮಳಿಗೆಗಳು ಸ್ವಯಂ ಪ್ರೇರಿತವಾಗಿ ಸಂಪೂರ್ಣ ಬಂದ್. ಚೇಳೂರು ತಾಲೂಕು ಕಚೇರಿಯನ್ನ ಪಟ್ಟಣದಲ್ಲಿ ನಿರ್ಮಾಣ ಮಾಡದೆ ಸಾರ್ವಜನಿಕರಿಗೆ ಅನಾನುಕೂಲವಾಗುವಂತೆ ಆಂಧ್ರಪ್ರದೇಶದ ಗಡಿಭಾಗದಲ್ಲಿ ಕಟ್ಟಡ ನಿರ್ಮಿಸಲು ಹೊರಟಿರುವ ಶಾಸಕರು, ಅಧಿಕಾರಿಗಳು ಮತ್ತು ಸರ್ಕಾರವನ್ನ ವಿರೋಧಿಸಿ ಚೇಳೂರು ಬಂದ್ ಮಾಡಲಾಗಿದ್ದು ಸಂಪೂರ್ಣ ಯಶಸ್ವಿಯಾಗಿದೆ. ಈ ಸಂದರ್ಭದಲ್ಲಿ ಎನ್ಡಿಎ ಮುಖಂಡರು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಹರಿನಾಥ ರೆಡ್ಡಿ ಅವರು ಮಾತನಾಡಿ, ಚೇಳೂರು ತಾಲೂಕಿನಲ್ಲಿ ಇಂದು ಅಂಗಡಿ ಮಳಿಗೆಗಳು ಸ್ವಯಂ ಪ್ರೇರಿತವಾಗಿ ಸಂಪೂರ್ಣ ಬಂದ್ ಮಾಡಿದರು ಹಾಗೂ ಈ ಬಂದ್ಗೆ ಎಲ್ಲಾ ರೈತರು ಹಾಗೂ ಎಲ್ಲ ಅಕ್ಕಪಕ್ಕದ ಹಳ್ಳಿಯವರು ಸೇರಿ ಬಂದ್ ಮಾಡಲು ಸಹಕರಿಸಿದ್ದಾರೆ. ಎಲ್ಲಾ ಜನಪ್ರತಿನಿಧಿಗಳು ಹಾಗೂ ಮುಖಂಡರು ಬಂದ್ ಮಾಡಲು ಸ್ವ ಇಚ್ಛೆ ತೋರಿಸಿದ್ದಾರೆ. ಚೇಳೂರು ಕೇಂದ್ರ ಭಾಗದಲ್ಲಿ ತಾಲೂಕು ಕಚೇರಿಯನ್ನ ನಿರ್ಮಾಣ ಮಾಡಬೇಕು ಎಂದು ಘೋಷಣೆಗಳ ಮೂಲಕ ಪ್ರತಿಭಟನೆ ಮಾಡಿದ್ದಾರೆ. ಹಾಗೂ ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ ಹದಿಮೂರರಂದು ನಡೆಯುವ ಬೃಹತ್ ಪ್ರತಿಭಟನಾ ರ್ಯಾಲಿಯಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸಿ ನ್ಯಾಯ ಮತ್ತು ನಮ್ಮೆಲ್ಲರ ಸೌಕರ್ಯಕ್ಕಾಗಿ ಹೋರಾಟವನ್ನ ಬಲಪಡಿಸುವಂತೆ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ Harinath Reddy, J P Chandrashekar Reddy, S Y Venkataramana Reddy, G G Narayanaswamy, S R Lakshminarayana, K N Ramakrishna Reddy, Reddappa, K N Somashekar, G V Krishnareddy, Papireddy Venkatesh, R V Venkataramareddy, Kondikonda Subbareddy, P V Appi, Seenappa, Reddappa ಸೇರಿದಂತೆ ಹಲವರು ಮುಖಂಡರು ಭಾಗವಹಿಸಿದ್ರು. ವರದಿ ರಾಮಾಂಜನೇಯ ಎಸ್, Nandi ಟಿವಿ, ಚೇಳೂರು.
ಚೇಳೂರಿನ ಏನು ಬಂದು ಕರೆ ಮಾಡಿದ್ದಾರೆ ಚೇಳೂರು ಸಮಸ್ತ ಜನರೆಲ್ಲ, ಇದಕ್ಕೆ ಯಶಸ್ವಿಗೆ ಕಾರಣ ಚೇಳೂರಿನ ಸಮಸ್ತ ಜನರಿಗೆ ನಮಸ್ಕರಿಸ್ತೇವೆ. ಯಾಕೆಂದ್ರೆ ಈ ಬಂದು ಯಾವ ತರ ಆಗಿದೆ ಅಂತ ಈ ವಾತಾವರಣ ಎಲ್ಲರಿಗೂ ತಮ್ಮ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಎಲ್ಲ ವ್ಯಾಪಾರಸ್ಥ ಮಿತ್ರರು, ಎಲ್ಲ ಸಂಘ ಪರಿವಾರದ ಇಲ್ಲಿ ಸೇರಿರ್ತಕ್ಕಂಥ.
ಬಂದ್ ಮಾಡಿರೋದು ನಮಗೆ ಚೇಳೂರಿನಿಂದ ಬಹಳ ಏನು ನಮ್ಗೆ ಅನ ಅನಾನುಕೂಲಗಳಾಗಿದೆಯೋ ಅದರ ವಿರುದ್ಧವಾಗಿ ನಾವು ಇವತ್ತು ಬಂದ್ ಮಾಡಿಸಿದ್ದೀವಿ. ಈ ಬಂದ್ಗೆ ಇಡೀ ಚೇಳೂರಿನ ಸಾರ್ವಜನಿಕರು, ವ್ಯಾಪಾರಸ್ಥರು, ವರ್ತಕರು, ಎಲ್ಲ ಪಕ್ಷಗಳ ಮುಖಂಡರುಗಳು ಇದರಲ್ಲಿ ಒಂದು ಸಹಕಾರ ಕೊಟ್ಟು ಈ ಒಂದು ಬಂದನ್ನು ಯಶಸ್ವಿ ಮಾಡಿದ್ದಾರೆ. ಯಾಕೆ ಇವತ್ತು ಇಲ್ಲಿಂದ ಹುಲಗಲ್ ಕ್ರಾಸ್ಗೆ ನಾವು ಏಳೆಂಟು ಕಿಲೋಮೀಟರ್ ಹೋಗಕ್ಕೂ ಬರೋಕ್ ಆಗೋದಿಲ್ಲ. ಈ ಕಡೆ ಚೇಳೂರು ಪಟ್ಟಣ ಇಲ್ಲಿದ್ದು ಎಲ್ಲೋ ಎಂಟು ಕಿಲೋಮೀಟರ್ ಆಚೆ ಆದ್ರೆ ಇದು ನಾಳೆ ಬೆಳಗ್ಗೆ ಚೇಳೂರು ಅಂತ ಹೆಸರು ಇರೋದೇ ಇಲ್ಲ. ಯಾಕಂತಂದ್ರೆ ಇಲ್ಲಿಂದ ನಾವು ಬದಲಾವಣೆ ಆಗಿ ಅಲ್ಲೇ ಹೋಗಿ ಎಲ್ಲ ಮನೆಗಳನ್ನು ಕಟ್ಟಡಗಳನ್ನು ನಿರ್ಮಾಣ ಮಾಡುವಂತ ಹಂತಕ್ಕೆ ತಲುಪ್ತದೆ. ಆವತ್ತು ಚೇಳೂರು ಹಳೆ ಚೇಳೂರು ಒಂದು, ಹೊಸ ಚೇಳೂರು ಒಂದು ಆಗಬಾರ್ದು. ಚೇಳೂರು ಚೇಳೂರಾಗೆ ಇರಬೇಕು. ಚೇಳೂರು ಪಟ್ಟಣ ಪಂಚಾಯತಿಯಾಗಿ ಇವಾಗ ಮಾರ್ಪಾಟ್ ಮಾಡಕ್ಕೆ ಎಲ್ಲ ರೆಡಿ ಆಗಿದೆ. ಪಟ್ಟಣ ಪಂಚಾಯತ್ ಘೋಷಣೆ ಆದ್ಮೇಲೆ ನಮ್ಗೆ ಇಲ್ಲೇ ಕೂಗಳತೆ ದೂರದಲ್ಲಿ ಇರುವಂತ ಗರ್ಗರೇಟಿಪಾಳ್ಯ ಪಕ್ಕದಲ್ಲಿ ಸರ್ವೆ ನಂಬರ್ ಮೂವತ್ತ ಐವತ್ ಮೂರರಲ್ಲಿ ಐವತ್ತಾರು ಎಕರೆ ಇದೆ, ನಲವತ್ತೇಳರಲ್ಲಿ ಒಂಬತ್ತು ಎಕರೆ ಇದೆ, ಮೂವತ್ತೊಂಬತ್ತರಲ್ಲಿ ಮೂವತ್ತೈದು ಎಕರೆ ಇದೆ. ಸುಮಾರು ನೂರು ಎಕರೆ ಇಲ್ಲಿ ಇಟ್ಕೊಂಡು ಎಲ್ಲೋ ಹೋಗಿ ಎಂಟು ಕಿಲೋಮೀಟರ್ ನಾವು ಇಲ್ಲಿಂದ ಆಟೋ ಹತ್ತಿ ಅಲ್ಲಿ ಹೋಗೋಕೆ ನೂರು ರೂಪಾಯಿ ಬೇಕು, ಅಲ್ಲಿಂದ ನಮ್ ಕೆಲಸ ಮುಗಿಸ್ಕೊಂಡು ಮತ್ತೆ ಇಲ್ಲಿಗೆ ಬರೋಕೆ ನೂರು ರೂಪಾಯಿ ಬೇಕು. ನಾವು ಅಂತ ಶ್ರೀಮಂತ ಪ್ರದೇಶದಲ್ಲಿ ಹುಟ್ಟಿಲ್ಲ. ನಾವು ಆಂಧ್ರದ ಗಡಿ ಭಾಗದಲ್ಲಿ ಹೊಂದ್ಕೊಂಡಿರುವಂತ, ನಾವು ಆಂಧ್ರ ಗಡಿ ಭಾಗದಲ್ಲಿ ಹುಟ್ಟಿರುವಂತ ನಾವು ತುಂಬಾ ಕಷ್ಟದಲ್ಲಿದ್ದೀವಿ. ನಮ್ಗೆ ಯಾವ್ದು ನದಿ ನಾಲೆಗಳಿಲ್ಲ, ನಮ್ಗೆ ನೀರಾವರಿಗಳೇ ಇಲ್ಲ. ಅಂತ ಇದರಲ್ಲಿ ನಾವು ಏನೋ ಹನಿ ನೀರಾವರಿ ಪದ್ಧತಿನಲ್ಲಿ ಕೆಲವು ಕುಟುಂಬಗಳ ಇವತ್ತು ವ್ಯವಸಾಯನೇ ಬಿಟ್ಬಿಟ್ಟಿದೆ. ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀರಿರುವಂತವ್ರು ಇವತ್ತು ಬೆಳೆ ಇಟ್ಕೊಂಡು ಬೆಳೆ ಬೆಳೆದುಕೊಂಡು ಇವತ್ತು ನಾವು ಈ ಒಂದು ಈ ತಾಲೂಕಿನ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಂದ ಈ ತಾಲೂಕನ್ನು ಪಡೆದಿದ್ದೀವಿ. ಇವತ್ತು ಎಲ್ಲಾ ಪಕ್ಷದ ರೈತ ಮುಖಂಡರುಗಳು ಇದಕ್ಕೆ ಬೆಂಬಲ ಸೂಚಿಸ್ತಾ ಇದ್ದಾರೆ. ಇದು ಒಳ್ಳೆ ಪಟ್ಟಣ ಆಗಬೇಕು ಅನ್ನೋದು ಎಲ್ಲರ ಗಮನದಲ್ಲೂ ಇದೆ. ಈ ಒಂದು ಸಂದೇಶ ಸನ್ಮಾನ್ಯ ನಮ್ಮ ಶಾಸಕರ ಗಮನಕ್ಕೆ ತರಕ್ಕೋಸ್ಕರ ನಾವು ಈ ಒಂದು ಬಂದನ್ನು ಮಾಡಿದ್ದೀವಿ. ಸನ್ಮಾನ್ಯ ಶಾಸಕರು ಇದನ್ನ ಗಮನ ಹರಿಸಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು. ಸಾರ್ವಜನಿಕರು ಪಟ್ಟಣ ಪಂಚಾಯಿತಿ ಆದ್ಮೇಲೆ ಇಲ್ಲಿ ಹತ್ರದಲ್ಲಿರುವಂತಹ ತಾಲೂಕು ಕಚೇರಿ ಐವತ್ತೊಂಬತ್ತರಲ್ಲಿ ಐವತ್ತ ಮೂರರಲ್ಲಿ ಐವತ್ತಾರು ಎಕರೆ ಇದೆ. ಇದನ್ನು ಒಂದು ಫೆನ್ಸಿಂಗ್ ಹಾಕಿ ಇದರಲ್ಲಿ ಮುಂದೆ ಸಾರ್ವಜನಿಕರಿಗೆ ಅದನ್ನ ಮೀಸಲಿಡಬೇಕು. ಇದರಲ್ಲೇ ಎಲ್ಲ ಕಟ್ಟಡಗಳು ಕಟ್ಟಬೇಕು. ಅದು ಶಾಲಾ ಕಾಲೇಜ್ ಇರ್ಬೋದು, ಕೋರ್ಟ್ ಇರ್ಬೋದು, ಒಂದು ಆಸ್ಪತ್ರೆ ಇರ್ಬೋದು, ಕಂದಾಯ ಗುಚ್ಚ ಸಮುದಾಯ ಭವನ ಇರ್ಬೋದು. ಈ ತರ ಎಲ್ಲ ಸಾರ್ವಜನಿಕರಿಗೆ ಇವತ್ತು ಸರ್ಕಾರದ ಇಲಾಖೆಗಳೇನಿದೆಯೋ ಎಲ್ಲ ಒಂದೇ ಕಡೆನೆ ಸಿಗ್ಬೇಕಂತಂದು ಬಿಟ್ಟು ಈ ಒಂದು ಉದ್ದೇಶ. ಇಲ್ಲಿ ಇರುವಂತ ಕೆಇಬಿ ಕಚೇರಿಯನ್ನು ಪುಲ್ಗಲ್ ಕ್ರಾಸ್ಗೆ ನೀವು ಶಿಫ್ಟ್ ಮಾಡಿ ಬದಲಾವಣೆ ಬದಲಾಯಿಸಿ. ಇಲ್ಲಿ ಆರು ಎಕರೆ ಇದೆ, ಇದನ್ನು ಕೆಎಸ್ಆರ್ಟಿಸಿ ಸರ್ಕಾರಿ ಬಸ್ ನಿಲ್ದಾಣ ಮಾಡ್ರಿ. ಸರ್ಕಾರಿ ಬಸ್ ನಿಲ್ದಾಣ ಮಾಡಿ ಸುತ್ತಲೂ ಅಂಗಡಿ ಮುಂಗಟ್ಟುಗಳು ಕಟ್ಟಿದ್ರೆ ಇವತ್ತು ಬಡಬಗ್ಗರು ಇವತ್ತು ಈ ಬೀದಿ ಬದಿ ವ್ಯಾಪಾರಸ್ಥರು ಎಲ್ಲ ಅಲ್ಲೇ ವ್ಯಾಪಾರ ಮಾಡ್ಕೋಬಹುದು. ಸಣ್ಣ ಪುಟ್ಟ ಟೈಲರ್ಗಳು ಅಲ್ಲೇನೆ ಇರ್ಬೋದು, ಸಣ್ಣ ಪುಟ್ಟ ಬಟ್ಟೆ ವ್ಯಾಪಾರಸ್ಥರು ಅಲ್ಲೇ ಸುತ್ತಲೂ ಅಂಗಡಿಗಳನ್ನ ಕಟ್ಟಿದ್ರೆ ಅಲ್ಲೇನೆ ಜೀವನ ಮಾಡ್ಬೋದು. ಪಟ್ಟಣದಲ್ಲಿ ಯಾವುದೇ ಒಂದು ಅಹಿತಕರ ಘಟನೆಗಳಾಗದಂತೆ ಸಾರ್ವಜನಿಕರು ಓಡಾಡುವ ಮುಖ್ಯ ರಸ್ತೆಯನ್ನು ಕ್ಲೀನಾಗಿ ಸರಾಗವಾಗಿ ಎಲ್ಲ ಓಡಾಡಬಹುದು ಅಂತಂದ್ಬಿಟ್ಟು ಈ ತರ ಉದ್ದೇಶ ಇಟ್ಕೊಂಡು ಸನ್ಮಾನ್ಯ ಶಾಸಕರಾಗಿರ್ಬೋದು, ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾನೊಂದು ಮನವಿ ಮಾಡ್ತೀನಿ.
ಇವತ್ತು ಆರನೇ ತಾರೀಕು ತಮ್ಮ ಗಮನಕ್ಕೆಲ್ಲ ತಂದಿದ್ದೀವಿ. ಐವತ್ತ ಮೂರರಲ್ಲಿ ಎಷ್ಟು ಜಾಗ ಇದೆ, ಯಾವ್ಯಾವ ಎಲ್ಲೆಲ್ಲಿ ಇರಬೇಕು, ಇವೆಲ್ಲ ಆಗಿದೆ. ತಮ್ಮ ಗಮನಕ್ಕೆ ಮತ್ತೊಂದು ಸತಿ ನಾನು ಬಯಸೋದೇನಂತಂದ್ರೆ, ಇವತ್ತು ಈ ಒಂದು ಪಟ್ಟಣ ಬಂದಾಗಿದೆ. ಸ್ವಇಚ್ಛೆಯಿಂದ ಬಂದ್ ಮಾಡಿದ್ದಾರೆ ವಿನಃ ಯಾವುದೇ ನಾವು ಅವ್ರ ಮೇಲೆ ಒತ್ತಡ ಏರಿ ನಾವು ಬಂದ್ ಮಾಡಿಸಿಲ್ಲ. ಈವಾಗನು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಮುಂದೆ ಇದರ ಅಭಿವೃದ್ಧಿ ಕಡೆ ತಾವು ಗಮನ ಹರಿಸಬೇಕು. ತಾವು ಬರೋವರೆಗೂ ನಾವು ದಿನಾಂಕವನ್ನು ಹದಿಮೂರನೇ ತಾರೀಕು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಆ ಪ್ರತಿಭಟನೆಯನ್ನು ನಾವು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಪ್ರತಿಭಟನೆ ಮಾಡೋದ್ರ ಮುಖಾಂತರ ಸಾಧ್ಯವಾದ್ರೆ ತಾವೇ ಬಂದು ಖುದ್ದು ನಮ್ಮ ಮನವಿಯನ್ನ ಆಲಿಸಬೇಕು ಅಂತ ನಾನು ಈ ಮುಖಾಂತರ ನಿಮ್ಗೆ ಸಂದೇಶ ಕಳಿಸ್ತಾ ಇದ್ದೀವಿ. ತಾವೇನಾದ್ರೂ ಹದಿಮೂರನೇ ತಾರೀಕು ಬರಲಿಲ್ಲ ಅಂತಂದ್ರೆ ನಮ್ಮ ರಾಷ್ಟ್ರೀಯ ಹಬ್ಬ ಸ್ವಾತಂತ್ರ್ಯ ದಿನಾಚರಣೆ ಹದಿನಾಲ್ಕು ಹದಿನೈದು ಬಿಟ್ಟು ಮತ್ತೆ ನಾವೊಂದು ದಿನಾಂಕವನ್ನು ನಿಗದಿಪಡಿಸಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡಕ್ಕೆ ಈ ಒಂದು ಮುಖಾಂತರ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಎಲ್ರಿಗೂ ಸಾರ್ವಜನಿಕರಲ್ಲಿ ನಾನು ಕೈ ಮುಗಿದು ಈ ಒಂದು ಶಾಂತಿಯುತವಾಗಿ ನಮ್ಮ ಹೋರಾಟವನ್ನು ಮುಂದುವರಿಸೋಣ. ನಾವು ಯಾವುದೇ ಜಾತಿ ಪರವಾಗಿ ಅಲ್ಲ, ಪಕ್ಷದ ಪರವಾಗಿ ಅಲ್ಲ, ನಾವು ಯಾವುದೇ ವೈಯಕ್ತಿಕವಾದಂತಹ ಒಂದು ಉದ್ದೇಶನೂ ಅಲ್ಲ. ಇಡೀ ಈ ಒಂದು ಚೇಳೂರು ತಾಲೂಕಿನ ತಾಲೂಕಿನ ಸಾರ್ವಜನಿಕರ ಉಪಯೋಗಕ್ಕಾಗಿ ನಾವು ಈ ಒಂದು ಹೋರಾಟ ನಂಬಿಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು ನನ್ನ ಮಾತು.